ದೊರೆ, ಈ ದೈತ್ಯ ದೊರೆಯಲ್ಲಿ ಈ ಉಗ್ರ ದೇವನೇ ದೊರೆ. ಈ ಉಗ್ರ ದೇವನ ಎದುರು ಹಾಕಿಕೊಂಡು ನನ್ನ ವಿರುದ್ಧ ವಾದಿಸಿದವರನ್ನು ದೇಹದ ಪರದೆ ಹರಿದು ಈ ರುದ್ರ ಭೂಮಿಯಲ್ಲಿ ಸಜೀವ ದಾನ ಮಾಡುವುದೇ ಈ ಉಗ್ರ ದೇವನ ದೃಢ ನಿರ್ಧಾರ. ಆತರಂತೆ ಆ ಬಡ ಪಾಯಿ ಸದಾನಂದನ ಆಸ್ತಿಯನ್ನು ನನ್ನ ಸತ್ತು ಮಾಡಿಕೊಳ್ಳೋದಕ್ಕಾಗಿ ಆತನು ಕತ್ತು ಕತ್ತರಿಸಲು ಸಹಿತ ಹೇಸುವುದಿಲ್ಲ ಈ ವ್ಯಾಘ್ರ ಕುಲದ ಉಗ್ರ ದೇವ.
ನಮಸ್ಕಾರ ಶ್ರೀಮಂತರಿಗೆ.
ನಮಸ್ಕಾರ. ಇದೇನಿದು? ಶಿವ ಪಾರ್ವತಿ ರಾಮ ಸೀತೆ ರಾಧಾಕೃಷ್ಣನ ಹಾಗಿರುವ ಸದಾನಂದ ಮತ್ತು ಶ್ರೀದೇವಿ ಆಗಮಿಸಿದ ವಿಷಯ?
ವಿಷಯ ಇದೆ ಶ್ರೀಮಂತರೇ. ನೋಡಿ, ತಮ್ಮಲ್ಲಿ ಹಣ ಕೇಳೋದಕ್ಕೆ ಬಂದಿದ್ದೇವೆ ನಾನು ನನ್ನ ಪತಿ ದೇವರು.
ಶ್ರೀದೇವಿ, ಅದೇನಂತ ಹೇಳು ಧಾರಾಳವಾಗಿ. ಅದೇನೇ ಇದ್ದರೂ ನಾನು ನಡೆಸಿಕೊಡ್ತೀನಿ.
ಅದೇನಂದ್ರ ಶ್ರೀಮಂತರೇ, ತಮ್ಮಲ್ಲಿ ನನ್ನ ತಮ್ಮನ ಮದುವೆಗೋಸ್ಕರ 1 ಲಕ್ಷ ರೂಪಾಯಿ ಹಣವನ್ನು ಕೇಳಲು ಬಂದಿರುವೆ.
ಏ ಸದಾನಂದ, ಬೇಡಿದವರಿಗೆ ಬೇಡಿದನ್ನು ಕೊಡುವುದಕ್ಕೆ ನನ್ನೇನು ದಾನ್ಸೂರ ಕರ್ಣನೆಂದು ತಿಳಿದುಕೊಂಡ್ರಿ ಏನೋ?
ಶ್ರೀಮಂತರೇ, ಇಂಥ ಸಮಯದಲ್ಲಿ ಹಣ ಇಲ್ಲ ಅಂತ ಮಾತ್ರ ಹೇಳಬೇಡಿ. ನಿಮಗೆ ಕೈ ಮುಗಿದು ಶರಗುಡ್ಡಿ ಬೇಡಿಕೊಳ್ತಾ ಇದ್ದೇನೆ ಶ್ರೀಮಂತರೇ, ಶರಗುಡ್ಡಿ ಬೇಡಿಕೊಳ್ತಾ ಇದ್ದೇನೆ ನಾನು ನಿಮಗೆ.
ಶ್ರೀದೇವಿ, ಪಾಪ ಪುಣ್ಯದ ಮಾತು ಹೇಳಬೇಡಿ. ನೋಡು, ಮೊದಲು ಮಾಡಿದ ಸಾಲ 3 ಲಕ್ಷವಿದೆ. ಅಂತದ್ರಲ್ಲಿ ಇನ್ನು 1 ಲಕ್ಷ ಹಣ ಕೊಡು ಎಂದು ಕೇಳಿದರೆ ಎಲ್ಲಿಂದ ಕೊಡಲಿ, ಹೇಗೆ ಕೊಡಲಿ? ಮೊದಲು ಮೊದಲು ಮಾಡಿದ ಸಾಲ ತೀರಿಸು, ಆಮೇಲೆ ಮುಂದಿನ ಯಾವರ ಮಾತನಾಡೋಣ.
ನೋಡಿ ಸಾವುಕಾರ್ರಿ, ಮೊದಲೇ ಮಳೆ ಇಲ್ಲದ ಬೆಳೆ ಇಲ್ಲ. ಹಿತ್ತ ಹೊತ್ತಿನಲ್ಲಿ ಹಣ ಕೇಳಿದ್ರು ಎಲ್ಲಿಂದ ಕೊಡಲಿ, ನೀವೇ ಹೇಳಿ.
ಏ ಸದಾನಂದ, ನಾ ನಿನಗೆ ಹಣ ಕೊಡ್ಬೇಕಾದ್ರೆ ನೀನೇನಾದ್ರೂ ಮಳೆ ಬಂದ ಬೆಳೆ ಲಾಭದಲ್ಲಿ ಹಣ ಕೊಡ್ತೀನಿ ಎಂದು ಹೇಳ್ತೀಯೇನೋ?
ಇಲ್ಲ ಶ್ರೀಮಂತರೇ, ಹಾಗೇನು ಹೇಳಲಾರೆ.
ಇಲ್ಲ ತಾನೆ, ಇಲ್ಲ ತಾನೆ. ಹಾಗಾದ್ರೆ ಮೊದಲು ಹಣ ಕೊಟ್ಟು ಮನೆ ದಾಟಲೇ ಮಗನೇ.
ಲೇ ಸಾವುಕಾರ, ಸ್ವಲ್ಪ ಮಾತನಾಡುವಾಗ ಮಾತಿನ ಮೇಲೆ ಮಿತಿ ಇರಲಿ.
ಏ ಮಗನ ಸದ್ಯ, ನನ್ನ ಮನೆಗೆ ಬಂದು ನನಗೆ ಎದುರು ಉತ್ತರ ಕೊಡ್ತೀನಲೇ ಮಗನೇ. ಹಾಗಾದ್ರೆ ನಿನ್ನ ತಿಂಡಿನ ಬಾಳ್ ಕಾಣ್ತೈತೆ. ನಾನು ಕೊಟ್ಟಿರುವ ಹಣ ಎಲ್ಲ ಚಕ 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 ಎಣಿಸಿ ಮುಚ್ಕೊಂಡ್ ರೈಟ್ ಹೇಳಲೇ.
ಶ್ರೀಮಂತ್ರಿ, ನಿಂತ ಕಾಲ ಮೇಲೆ ಹಣ ಕೊಡು ಅಂತ ಕೇಳಿದ್ರಿ, ನಾವು ಹೇಗೆ ಕೊಡಬೇಕು ಶ್ರೀಮಂತ್ರಿ, ಹೇಗೆ ಕೊಡಬೇಕು ನಿಮಗೆ ಹಣವನ್ನು?
ನೋಡು ಶ್ರೀದೇವಿ, ನೀವೆಷ್ಟೇ ಕರುಣೆಯಿಂದ ಕೇಳಿಕೊಂಡರು ಕರಗಲಾರದು ಈ ಕಿರಾತಕ ಕುಲದ ಕೇಸರಿಯ ಕರಳು. ಎಲ್ಲಾದ್ರೂ ಏನಾದ್ರೂ ಮಾಡಿ ಒಟ್ಟಿನಲ್ಲಿ ನನ್ನ ಹಣ ಕೊಡಲೇಬೇಕು.
ನೋಡಿ ಸಾವುಕಾರ್ರಿ, ಹಣ ಕೊಡೋ ಒಂದು ಹಠ ಮಾಡಬೇಡಿ. ಈಗ ನಮಗೆ 1 ಲಕ್ಷ ರೂಪಾಯಿ ಹಣವನ್ನು ಸಹಾಯ ಮಾಡಿ, ಇದನ್ನು ಅದನ್ನು ಸೇರಿಸಿ ಮುಂದಿನ ವರ್ಷ ತೀರಿಸಿ ನಾನು ಋಣಮುಕ್ತನಾಗುತ್ತೇನೆ.
ಏ ಸದ್ಯ, ಬರೀ ಬಾಯಿ ಮಾತಿನಿಂದ ಹೇಳಿದ್ರೆ ಕೇಳುವುದಿಲ್ಲ. ಅದಕ್ಕೆ ನಿನಗೆ ಜಾಡಿಸಿ ಒದ್ದಾಗಲೇ ನಿನಗೆ ಅರಿವಾಗೋದು. ಅನುಭವಿಸು ಮಗನ ಈ ಅರಸನ ಸಿಹಿ ಅಮೃತವನ್ನು.
ಶ್ರೀಮಂತರೇ, ನನ್ನ ನಾಯಿ ಅಂತ ಹೊಡಿರಿ, ಆದ್ರೆ ಹಣ ಮಾತ್ರವಿಲ್ಲ ಒಂದು ಹೇಳಬೇಡಿ. ನಿಮ್ಮ ಕಾಲಿಗೆ ಬಿದ್ದು ಬೇಡಿಕೊಳ್ಳುತ್ತೀನಿ.
ಸರಿ ಆಚೆ ಬಡ ಬಿಕಾರಿ, ನನ್ನ ಪಾದ ಮುಟ್ಟು ಯೋಗ್ಯತೆ ನಿನಗಿಲ್ಲ. ಈ ನಿನ್ನ ಕಣ್ಣೀರಿನ ಕಂಬನಿಯು ಕಥೆಯು ನನಗೆ ಬೇಕಾಗಿಲ್ಲ. ನನ್ನ ಹಣ ಕೊಟ್ಟು ಹೊರಬೀಳು ಇಲ್ಲಿಂದ.
ಶ್ರೀಮಂತ್ರಿ, ನನ್ನ ಪತಿ ದೇವರನ್ನು ಹೊಡೆಯಬೇಡಿ, ಬಿಟ್ಟು ಬಿಡಿ ನನ್ನ ಪತಿ ದೇವರನ್ನು.
ಆಯ್ತು ಶ್ರೀದೇವಿ, ನಿನ್ನ ಗಂಡನನ್ನು ಹೊಡೆಯೋದಿಲ್ಲ. ಆದ್ರೆ ನನ್ನದೊಂದು ಮಾತು, ಅದನ್ನು ನಡೆಸಿಕೊಡ್ತೀನಿ ಅಂದ್ರೆ ಮಾತ್ರ ಹೊಡೆಯೋದನ್ನು ನಿಲ್ಲಿಸುವೆ. ಏನಂತೀಯ ಇದಕ್ಕೆ?
ಶ್ರೀಮಂತ್ರೆ, ಅದ್ಯಾವ ಮಾತಂತ ಬಾಯ್ಬಿಟ್ಟು ಹೇಳಿ ನೀವು ನನಗೆ. ಆದ್ರೆ ನನ್ನ ಕೈಲಾದ ಮಟ್ಟಿಗೆ ನಾನು ನಿಮಗೆ ಸಹಾಯ ಮಾಡುತ್ತೇನೆ. ಹೇಳಿ ಶ್ರೀಮಂತ್ರೆ, ಅದ್ಯಾವ ಮಾತು ಅಂತ.
ನೋಡು ಶ್ರೀದೇವಿ, ನಾ ಹೇಳುವುದು ಇಷ್ಟೇ. ಇಲ್ಲಿವರೆಗೂ ನಾ ಕೊಟ್ಟ ಹಣ ಮುಟ್ಟಬೇಕಾದ್ರೆ ಈ ನಿನ್ನ ಸುಂದರವಾದ ದೇಹವನ್ನು ನನಗೆ ಅರ್ಪಿಸಿದ್ರೆ ಮಾತ್ರ ನಾ ಕೊಟ್ಟ ಹಣ ಸಂಪೂರ್ಣವಾಗಿ ಮನ್ನಾ ಮಾಡ್ತೀನಿ.
ಲೇ ಸಾವುಕಾರ, ನಾ ಮಂಗಲ ಕಟ್ಟಿದ ಮಾಡದೆ ಏನು ಮಂಚಕ್ಕೆ ಕರಿಯ ಮಗನೇ.
ಏ ಮಗನೇ ಸದ್ಯ, ಮೈಯಲ್ಲಿ ಎಣ್ಣೆ ಇದೆಯಂತ ಮಗ್ಗಲಲ್ಲಿ ಹೆಂಡತಿ ಇದ್ದಾಳಂತ ಸೊಕ್ಕಿನಿಂದ ಮಾತನಾಡಬೇಡ. ಇನ್ನೊಂದು ಸಾರಿ ಮಗನೇ ಎಂದು ಮಾತನಾಡಿದರೆ ನಿನ್ನ ನಾಲಿಗೆಯನ್ನು ಕತ್ತರಿಸಿ ನಾಯಿನರಿಗೆ ಹಾಕಿನೋ ಬಲು ಎಚ್ಚರ.
ಏಯ್ ಮುಚ್ಚ ಸಾವುಕಾರ ನಿನ್ನ ಬಾಯನ್ನು. ಏನಂದಿ? ನನ್ನ ಗಂಡನಿಗೆ ಇಲ್ಲ ಸಲ್ಲದ ಮಾತನ್ನು ಮಾತನಾಡಿ ನನ್ನ ಶೀಲವನ್ನು ನಿನಗೆ ಅರ್ಪಿಸು ಅಂತ ಹೇಳ್ತಾ ಇದೆಯಲ್ಲ, ನಾಚಿಕೆ ಈ ನಿನ್ನ ಹೇಸಿ ಜನ್ಮಕ್ಕೆ. ಏಯ್ ಅಷ್ಟೇ ಅಲ್ಲ, ಇಲ್ಲಿ ನಡೆದ ವಿಷಯ ನನ್ನ ಮೈದನಿಗೆ ಏನಾದ್ರೂ ಗೊತ್ತಾದ್ರೆ ಇದ್ದಾಳಲ್ಲ ನಿನ್ನ ತಂಗಿ, ಮುದ್ದಿನ ನಿನ್ನ ತಂಗಿ ರಾಜೇಶ್ವರಿ, ಅವಳನ್ನು ಎಳೆದುಕೊಂಡು ಬಂದು ಅವಳ ಕೊರಳಿಗೆ ತಾಳಿಯನ್ನು ಕಟ್ಟಿ ನನ್ನ ಮುತ್ತಿನಂತ ಮೈದನ ನಿನ್ನ ತಂಗಿಗೆ ಗಂಡನಾಗುತ್ತಾನೆ ನನ್ನ ಮೈದನ.
ಹೊತ್ತು ಹೆಣ್ಣೆ, ಆ ನನ್ನ ತಂಗಿ ಈ ಉಗ್ರ ದೇವನ ಪ್ರಾಣವಿದ್ದಂತೆ. ಬಟ್ ಹೆಣ್ಣು ಎಂದು ಕಣ್ಣು ಹಾಕಿದ್ರೆ ಈ ಕ್ಷಣದಲ್ಲಿ ಮಾಡುವೆ ಮಣ್ಣು. ಲೇ ಸೊಕ್ಕಿನ ಸೂಳೆ, ನನ್ನ ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿಸುವ ಆ ನನ್ನ ತಂಗಿಯನ್ನು ನಿಮ್ಮ ಮನೆಯ ಸೊಸೆಯಾಗಿ ಮಾಡಿಕೊಳ್ಳುವ ಕನಸು ಕಾಣುತ್ತಿರುವಿಯಾ? ಹಾಗಾದ್ರೆ ಮುಗೀತು ನಿನ್ನ ಶೀಲ.
ಲೇ ಮಗನ ಸಾವುಕಾರ, ನೋಡು ಗುಂಡಿಗೆ ಅವಳ ಗಂಡ ಇದ್ದರು ಎಳೆದುಕೊಂಡು ಹೋಗುವಂತ ಗಂಡಸ್ತಾನ ನಿನಗೆ. ಮರ್ಯಾದೆಯಿಂದ ಅವಳನ್ನು ಕೈ ಬಿಟ್ಟರೆ ಸರಿ.
ನಾ ಮೆಟ್ಟು ಮೆಟ್ಟಿಲ ಸರ ಮಾಡಿ ನಿನ್ನ ಕೊರಳಿಗೆ ಹಾಕಿ ಊರು ತುಂಬ ಮೆರವಣಿಗೆ ಮಾಡಿಸಿ ನಿನ್ನ ಕುತ್ತಿಗೆನ ಹೆಚ್ಚಿ ಕೊಂದು ಹಾಕುವೆ. ಈ ನಿನ್ನ ಕೊಬ್ಬಿದ ದೇಹವನ್ನು ಕೈ ಬಿಡಲೇ ಸೂಳಿಯ ಮಗನೇ.
ಲೇ ಮಗನ ಸದ್ಯ, ಸುತ್ತು ಸಾವಿರ ಹಳ್ಳಿಗೆ ಸಿಂಹ ಸ್ವಪ್ನವಾದ ಈ ಉಗ್ರ ದೇವನಿಗೆ ಸೋಳೆ ಮಗನ ಎಂದು ಬಗದಿಯನಲೇ ಮಗನೇ. ಅದು ಅಲ್ಲದೆ ನಿನ್ನ ಮೆಟ್ಟಿನಿಂದ ನನ್ನ ತಲೆಗೆ ಹೊಡೆಯನಲೇ ಸೋಳೆ ಮಗನೇ. ಈ ಗ್ರಾಮದಲ್ಲಿ ಉಗ್ರ ದೇವನ ಎದುರು ನಿಂತು ಮಾತನಾಡಲು ಹೆದರಿ ಹಿಕ್ಕಿ ಹಾಕುತ್ತಾರೆ. ಅಂತದ್ರಲ್ಲಿ ನಿನ್ನ ಸೊಕ್ಕಿಗೆ ತಕ್ಕ ಉತ್ತರ ಕೊಟ್ಟಲು ತೀರದದು ನನ್ನ ರೋಷಾಗ್ನಿ. ಮುಗೀತು ಮಗನೇ ನಿನ್ನ ಅಂತ್ಯಕ್ರಿಯೆ. ಏ ಮಗನ ಸದ್ಯ, ಈ ಆಗರ್ಭ ಶ್ರೀಮಂತ ಅಬ್ಬರಿಸಿದರೆ ಬಾನೆತ್ತರ ಬೆಂಕಿಯ ಭೀಕರ ಬಿರುಗಾಳಿ ಬೀಸಿ ನಿನ್ನಂತ ಬಡ ಭಿಕಾರಿಗಳನ್ನು ಭಸ್ಮ ಮಾಡಿ ಈ ಭೂಲೋಕದ ಭಗವಂತನೆಂದು ಬಿರುದು ಪಡೆದಿದ್ದಾನಲೇ ಈ ಉಗ್ರ ದೇವ. ಲೇ ಮಗನ ಸದ್ಯ, ಗುಡ್ ಬೈ, ಬರ್ತೇನೆ.
ಏ ಗೌಡ, ನಿಲ್ಲು. ದೇವರಂತ ನನ್ನ ಪತಿ ದೇವರನ್ನು ಕೊಲೆ ಮಾಡಿ ಈ ರೀತಿ ನನ್ನ ಮನೆಯಿಂದ ಹೊರಟು ಹೋಗ್ತಾ ಇದೆಯಲ್ಲ. ಇಲ್ಲ ಸ್ವಾಮಿ, ಈ ನಿಮ್ಮ ಸತಿ ಇನ್ನು ಬದುಕಿರುವಾಗಲೇ ನನ್ನನ್ನು ಕೈ ಬಿಟ್ಟು ಹೋದಿರಾ ನೀವು ಸ್ವಾಮಿ? ಮಾತನಾಡಿ ಸ್ವಾಮಿ ನೀವು.
ಕಣ್ಣ ಮುಚ್ಚ ಕಾಡೆ ಗುಡೆ ಆಟ ನಮ್ಮ ಬಾಳು, ಯಾರ್ಯಾರ ಏನೇನಿದೆ ಬಲ್ಲವ್ರ್ಯಾರು ಹೇಳು. ಕಣ್ಣ ಮುಚ್ಚ ಕಾಡೆ ಗುಡೆ ಆಟ ನಮ್ಮ ಬಾಳು, ಯಾರ್ಯಾರ ಏನೇನಿದೆ ಬಲ್ಲವ್ರ್ಯಾರು ಹೇಳು.
ಸ್ವಾಮಿ, ಈ ನಿಮ್ಮ ಸತಿಯನ್ನು ಬಿಟ್ಟು ಹೋಗುವುದಕ್ಕೆ ನಿಮ್ಮ ಮನಸ್ಸಾದ ಹೇಗೆ ಒಪ್ಪಿತು ಸ್ವಾಮಿ, ಹೇಗೆ ಒಪ್ಪಿತು ಅಂತ.
ಏ ಗೌಡ, ಏನು ಬಡ ಬಗ್ಗರಂದ್ರೆ ನಿನ್ನ ಕಣ್ಣಿಗೆ ಕಾಣಿಸೋದಿಲ್ಲವೇನೋ ಸೋಣನಂತವನೇ? ನನ್ನ ಪತಿ ಜೀವವನ್ನು ತೆಗೆದುಕೊಂಡು ಈ ಹೆಣ್ಣನ್ನು ಒಂಟಿಯಾಗಿ ಸಮಾಜದಲ್ಲಿ ಬಾಳೋದಕ್ಕೆ ಬಿಡುವುದಿಲ್ಲ. ನಾಚಿಕೆ ಆಗಬೇಕು ನಿನ್ನ ಹೇಸಿ ಜನ್ಮಕ್ಕೆ.
ಲೇ ಹೆಣ್ಣೆ, ನನ್ನ ಹೆಣ ಮಾಡುವುದು ಕನಸಿನ ಮಾತ. ಭದ್ರ, ಲೇ ಭದ್ರ,
ಹೇಳಿ ದಣಿ.
ಇವನ ದೇಹವನ್ನು ಕೊಳವಿ ಹಳ್ಳದ ಆಚೆಕಡೆ ಸುಟ್ಟು ಬೀಸಾಕಿ ಬಂದು ಬಿಡು.
ಆಯ್ತು ದಣಿ, ಇವನ ಸೊಟ್ಟು ಬೂದಿ ಸಿಗಲಾರದಂತೆ ಮಾಡುವೆ.
ಹಾಗೆ ಇವಳನ್ನು ತಮ್ಮ ಮನೆಗೆ ಬಿಟ್ಟು ಬಾ.
ಲಾವ್ ಸಾವ್ಕಾರ, ಮುಚ್ಚು ನಿನ್ನ ಬಾಯಿನ. ಇಲ್ಲಿ ನಡೆದ ವಿಷಯ ಏನಾದ್ರೂ ನನ್ನ ಮೈದನಿಗೆ ಗೊತ್ತಾದ್ರೆ ಆಯ್ ಸೂರ ಸದರ ಸರ್ದಾರನಂತೆ ಬಂದು ಈ ನಿನ್ನ ರುಂಡ ಚೆಂಡಾಡುತ್ತಾನೆ ಆ ನನ್ನ ಮುತ್ತಿನಂತ ಮೈದನ.
ಮುತ್ತಿನಂತ ಮೈದನ. ಲೇ ಹೆಣ್ಣೆ, ಮುಂದೆ ಅಂತ ಸಮಯ ಬಂದಿದ್ದ ಆದ್ರ ಅದನ್ನು ಎದುರಿಸುವ ಗುಂಡಿಗೆ ಈ ಉಗ್ರ ದೇವನಿಗಿದೆ. ಭದ್ರ, ಏ ಭದ್ರ,
ಹೇಳಿ ದಣಿ.
ಹೊತ್ತೊಯ್ ಸತ್ತ ಶವವನ್ನು. ಏ ಮಗನ ಸದ್ಯ, ದೇವಲೋಕದ ದೇವ ಕೋಪಗೊಂಡರೆ ಢಮರುಗ ನುಡಿಸುತ್ತಾನೆ. ಬಟ್ ಈ ಭೂಲೋಕದ ಉಗ್ರ ದೇವರು ಅಚ್ಚಿಗೆದ್ದರೆ ನರ ಮಾನವರ ಮರಣ ಮೃದಂಗ ಬಾರಿಸುತ್ತಾನೆ. ಕವಿ ಹೆಣೆದ ರೌದ್ರಮಯ ಕ್ರಾಂತಿಕಾರಿ ನಾಟಕದ ಕುಟಿಲ ಕಾರಸ್ಥಾನದ ಕಾರ್ಮೋಡ ಕಿಡಿಯಲ್ಲಿ ಅನೇಕ ಕುಟುಂಬಗಳನ್ನು ಕಾರ್ಕಲಾಗಿಸಿ ಕಲಿಯುಗ ಕರುಣಪತಿ ಮಾಡುವುದೇ ಕವಿಗಳ ಕಾಲ್ಪನಿಕ.